ನಮಸ್ಕಾರ. ಯಾರು ಮುಂಜಾನೆ ಎದ್ದು ಈ ಒಂದು ವಸ್ತುವನ್ನು ತಿನ್ನುತ್ತಾರೋ ಅವರ ಮನೆಗೆ ಅಪಾರವಾದ ಸಂಪತ್ತು ಆಗಮನ ಆಗುತ್ತದೆ. ಮತ್ತು ನಾವು ಮುಂಜಾನೆ ಎದ್ದ ತಕ್ಷಣ ಯಾವ ರೀತಿಯ ತಪ್ಪುಗಳನ್ನು ಮಾಡಬಾರದು ಎಂದು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಯಾಕೆಂದರೆ ಈ ತಪ್ಪುಗಳು ಕುಟುಂಬದ ವಿನಾಶಕ್ಕೂ ಕಾರಣವಾಗುತ್ತದೆ. ಪೂರ್ತಿ ಮಾಹಿತಿಯನ್ನು ಸರಿಯಾಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಅಂತ್ಯದವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವಂತಹ ಎಲ್ಲ ರೀತಿಯ ದೈವ ಮಾಹಿತಿಗಳು ಹಾಗೂ ರಾಶಿ ಭವಿಷ್ಯಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಶ್ರೀಕೃಷ್ಣರು ಈ ರೀತಿ ಹೇಳುತ್ತಾರೆ, ಮುಂಜಾನೆ ಎದ್ದ ತಕ್ಷಣ ಈ ಒಂದು ವಸ್ತುವನ್ನು ತಿಂದರೆ ಅವರಿಗೆ ಜೀವನವಿಡೀ ಧನ ಸಂಪತ್ತಿನ ಕೊರತೆಯಾಗುವುದಿಲ್ಲ, ವರ್ಷವಿಡೀ ಹಣದ ಸಮಸ್ಯೆಗಳಲ್ಲಿ ಸಿಲುಕುವುದಿಲ್ಲ ಮತ್ತು ಮನೆಗೆ ದರಿದ್ರತೆ ಬರಲು ಸ್ವತಃ ನಾವೇ ಕಾರಣವಾಗಿರುತ್ತೇವೆ. ನಮ್ಮಿಂದ ಆಗಿರುವ ಕಾರ್ಯಗಳು ನಮ್ಮ ಯಶಸ್ಸಿಗೆ ನಿಲುವನ್ನು ಉಂಟು ಮಾಡುತ್ತದೆ. ಒಂದು ವೇಳೆ ಮುಂಜಾನೆ ಎದ್ದ ತಕ್ಷಣ ಈ ಕೆಲವು ಕಾರ್ಯಗಳನ್ನು ನೀವು ಮಾಡುತ್ತಿದ್ದರೆ ನಿಮ್ಮ ಮನೆಗೆ ನೀವೇ ಆಮಂತ್ರಿಸಿದಂತೆ ಆಗುತ್ತದೆ. ಹಾಗಾದರೆ ಬನ್ನಿ, ಯಾವ ಕಾರ್ಯಗಳು ಮಾಡಬಾರದು ಎಂದು ಈಗ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳುವುದರಿಂದ ದರಿದ್ರತೆ ಹೆಚ್ಚಾಗುತ್ತದೆ. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯನ್ನು ನೋಡಬಾರದು. ಎರಡನೆಯದಾಗಿ, ಊಟದ ವಿಚಾರ. ಈಗಿನ ಕಾಲದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡದೆ ಕಾಫಿ ತಿಂಡಿ ಎಲ್ಲವನ್ನು ಮಾಡುತ್ತಾರೆ. ಆದ್ದರಿಂದ ಶಾಸ್ತ್ರಗಳ ಪ್ರಕಾರ ಹೇಳುವುದಾದರೆ ಸ್ನಾನ ಮಾಡದೆ ಆಹಾರವನ್ನು ಸೇವನೆ ಮಾಡುವುದು ನಿಷಿದ್ಧ. ಮತ್ತು ಮುಂಜಾನೆ ಎದ್ದ ತಕ್ಷಣ ತಮ್ಮ ಭಾಗ್ಯವನ್ನು ಶಪಿಸಬಾರದು. ನೀವು ನಕಾರಾತ್ಮಕ ಮಾತುಗಳನ್ನು ನಿಮ್ಮ ಬಾಯಲ್ಲಿ ಹೇಳಬಾರದು. ಹಲವಾರು ತೊಂದರೆಗಳನ್ನು ಎದುರಿಸುವ ಸ್ಥಿತಿ ಬರುತ್ತದೆ. ಆದ್ದರಿಂದ ಮುಂಜಾನೆ ಎದ್ದ ತಕ್ಷಣ ಕೇವಲ ಶಿವನ ಧ್ಯಾನವನ್ನು ಮಾಡಬೇಕು. ಆಗ ಮಾತ್ರ ಇಡೀ ದಿನ ಶುಭವಾಗಿರುತ್ತದೆ. ಮೂರನೆಯದಾಗಿ, ಗಂಗಾಜಲಕ್ಕೆ ನಮ್ಮ ಶಾಸ್ತ್ರದಲ್ಲಿ ತುಂಬ ದೊಡ್ಡದಾದ ಮಹತ್ವವಿದೆ. ಪೌರಾಣಿಕ ಕಥೆಗಳ ಅನುಸಾರವಾಗಿ ಗಂಗೆಯಲ್ಲಿ ಸ್ವತಃ ದೇವಾನುದೇವತೆಗಳು ಸ್ನಾನ ಮಾಡಿದ್ದಾರೆ. ಹಾಗಾಗಿ ಗಂಗಾಜಲವನ್ನು ತುಂಬ ವಿಶೇಷವೆಂದು ತಿಳಿಯಲಾಗಿದೆ. ಆದ್ದರಿಂದ ನೀವು ಮಲಗುವ ಸಮಯದಲ್ಲಿ ತಾಮ್ರದ ಲೋಟದಲ್ಲಿ ಗಂಗಾಜಲದ ಹನಿಗಳನ್ನು ಮಿಶ್ರಣ ಮಾಡಿ ಇಟ್ಟುಕೊಳ್ಳಬೇಕು. ಇಡೀ ರಾತ್ರಿ ಅದು ನಿಮ್ಮ ಮಂಚದ ಹತ್ತಿರ ಇಡಲು ಬಿಡಬೇಕು. ಮುಂಜಾನೆ ಎದ್ದ ತಕ್ಷಣ ಆ ನೀರಿನ ಹನಿಗಳನ್ನು ನಿಮ್ಮ ಹಾಸಿಗೆಯ ಮೇಲೆ ಸಿಂಪಡಿಸಬೇಕು. ನಂತರ ಆ ನೀರನ್ನು ಕುಡಿಯಬೇಕು. ಹೀಗೆ ನಿಯಮಿತವಾಗಿ ಮಾಡಿ. ಹಾಗೆ ಶ್ರೀಕೃಷ್ಣರು ಈ ರೀತಿ ಹೇಳಿದ್ದಾರೆ, ದಿನ ಯಾರು ಈ ರೀತಿ ಮಾಡುತ್ತಾರೆ ಅವರಿಗೆ ಸಿರಿ ಸಂಪತ್ತಿನ ಪ್ರಾಪ್ತಿಯಾಗುತ್ತದೆ. ಇಂತಹ ವ್ಯಕ್ತಿಗಳು ಲಕ್ಷ್ಮೀ ಕೃಪೆಯಿಂದ ಶ್ರೀಮಂತರಾಗುತ್ತಾರೆ. ನಾಲ್ಕನೆಯದಾಗಿ, ನೀವು ಜೀವನದಲ್ಲಿ ನಕಾರಾತ್ಮಕತೆ, ದರಿದ್ರತೆ ನಿಮ್ಮ ಜೀವನದಲ್ಲಿ ನಾಶವಾಗಲಿ ಎಂದು ನೀವು ಬಯಸುತ್ತಿದ್ದರೆ ಮುಂಜಾನೆ ಎದ್ದ ತಕ್ಷಣ ಈ ಕಾರ್ಯಗಳನ್ನು ನೀವು ಖಂಡಿತ ಮಾಡಿರಿ. ಮುಂಜಾನೆ ಎದ್ದ ತಕ್ಷಣ ನೀವು ಕನ್ನಡಿಯನ್ನು ನೋಡದೆ ಶ್ರೀಕೃಷ್ಣನ ದರ್ಶನವನ್ನು ಮಾಡಿರಿ. ನಂತರ ಮುಂಜಾನೆ ಎದ್ದ ತಕ್ಷಣ ಭೂತಾಯಿಯನ್ನು ಸ್ಪರ್ಶ ಮಾಡಿ ಭೂತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಅವರಲ್ಲಿ ಕ್ಷಮೆ ಯಾಚಿಸುತ್ತಾ ಅವರ ಮೇಲೆ ನಿಮ್ಮ ಪಾದವನ್ನು ಇಡಬೇಕು ಮತ್ತು ಸ್ನಾನ ಆದ ನಂತರ ಹಿರಿಯರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬೇಕು. ಒಂದು ವೇಳೆ ಹಿರಿಯರು ಇಲ್ಲ ಎಂದರೆ ಅವರ ಚಿತ್ರಕ್ಕೆ ನಮಸ್ಕರಿಸಬೇಕು. ಈಗ ಏನನ್ನು ತಿನ್ನುವುದರಿಂದ ನಿಮಗೆ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಎಂದು ಈಗ ತಿಳಿದುಕೊಳ್ಳೋಣ. ಯಾವಾಗ ನೀವು ಮುಂಜಾನೆ ಮನೆಯಿಂದ ಹೊರಗೆ ಹೋಗುತ್ತೀರಾ ಆವಾಗ ನಾಲ್ಕೈದು ಅಕ್ಕಿ ಕಾಳುಗಳನ್ನು ತಿನ್ನಿರಿ. ಇದರಿಂದ ತಾಯಿ ಲಕ್ಷ್ಮೀ ದೇವಿಯ ಅಪಾರ ಕೃಪೆ ನಿಮಗೆ ದೊರಕುತ್ತದೆ. ಮತ್ತು ಮುಂಜಾನೆ ಸಮಯದಲ್ಲಿ ನೀವು ಭಗವಂತನಿಗೆ ಅರ್ಪಿಸುವ ಹೂವಿನ ಒಂದು ಎಸಳನ್ನು ತಿನ್ನಿರಿ. ಇದರಿಂದ ಸ್ವತಃ ಈಶ್ವರನ ಕೃಪೆ ಕೂಡ ನಿಮಗೆ ಸಿಗುತ್ತದೆ. ಮತ್ತು ನೀವು ಯಾವಾಗ ಒಳ್ಳೆಯ ಕಾರ್ಯಕ್ಕೆ ಹೊರ ಹೋಗುತ್ತೀರಾ ಆವಾಗ ಸಿಹಿಯನ್ನು ತಿನ್ನಿ. ಮತ್ತು ಭಗವಂತನಾದ ಶ್ರೀಕೃಷ್ಣರು ಹೀಗೆ ಹೇಳಿದ್ದಾರೆ, ಹಣೆಯ ಮೇಲಿರುವ ಶ್ರೀಗಂಧದ ಲೇಪನವು ಮನುಷ್ಯನಿಗೆ ವಿಜಯವನ್ನು ಕೊಡುತ್ತದೆ. ಹಾಗಾಗಿ ಹಣೆಯ ಮೇಲೆ ಶ್ರೀಗಂಧದ ತಿಲಕವನ್ನು ಖಂಡಿತ ಇಟ್ಟುಕೊಳ್ಳಬೇಕು. ಶಾಸ್ತ್ರಗಳಲ್ಲಿ ತಿಳಿಸಿದ ಹಾಗೆ ಯಾರು ಹಣೆಯಲ್ಲಿ ಸಿಂಧೂರವನ್ನು ಇಟ್ಟುಕೊಂಡು ಮನೆಯಿಂದ ಹೊರಗೆ ಹೋಗುತ್ತಾರೋ ಅವರ ಮೇಲೆ ಈಶ್ವರನ ಆಶೀರ್ವಾದ ಇದ್ದೇ ಇರುತ್ತದೆ. ಇಂತಹ ವ್ಯಕ್ತಿಗಳು ಅಕಾಲಿಕ ಮೃತ್ಯುವಿಂದ ಕೂಡ ಉಳಿದುಕೊಂಡಿದ್ದಾರೆ. ಶಾಸ್ತ್ರಗಳ ಪ್ರಕಾರ ಯಾರು ಸೂರ್ಯನಿಗೆ ಜಲವನ್ನು ಅರ್ಪಿಸುತ್ತಾರೋ ಅವರು ರಾಜ್ಯದಲ್ಲಿ ಗೌರವವನ್ನು ಹೆಚ್ಚಾಗಿ ಪಡೆದುಕೊಳ್ಳುತ್ತಾರೆ. ಒಳ್ಳೆಯ ಆರೋಗ್ಯದ ಜೊತೆಗೆ ದೀರ್ಘಾಯು ಕೂಡ ಆಗುತ್ತಾರೆ ಮತ್ತು ತ್ವಚೆಯ ಕಾಂತಿಯನ್ನು ಕೂಡ ಹೆಚ್ಚಾಗುತ್ತದೆ. ಮತ್ತು ಪ್ರತಿದಿನ ಮನೆಯಿಂದ ಆಚೆ ಹೋಗಬೇಕಾದರೆ ಮೊಸರಿನ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಸೇವಿಸಬೇಕು. ಇದನ್ನು ಶುಭ ಶಕುನ ಎಂದು ತಿಳಿಸಲಾಗಿದೆ. ಈ ಉಪಾಯದಿಂದ ಕಾರ್ಯಗಳಲ್ಲಿ ಯಶಸ್ಸು ದೊರೆಯದ ಜೊತೆಗೆ ನಕಾರಾತ್ಮಕತೆ ದೂರವಾಗುತ್ತದೆ. ಮತ್ತು ಮುಂಜಾನೆ ಸ್ನಾನ ಆದ ನಂತರ ತುಳಸಿಗೆ ಜಲವನ್ನು ಅರ್ಪಿಸಬೇಕು. ತುಳಸಿಗಾಗಿ ಚಿಕ್ಕ ಸೇವೆಯಿಂದ ಕೂಡ ನಿಮಗೆ ದೇವಾನುದೇವತೆಗಳ ಕೃಪೆ ನಿಮಗೆ ಸಿಗುತ್ತದೆ. ಶಾಸ್ತ್ರಗಳಲ್ಲಿ ಹೇಳಿರುವ ಹಾಗೆ ಯಾರ ಮನೆಯಲ್ಲಿ ತುಳಸಿ ಗಿಡ ಇರುತ್ತದೆಯೋ ಅವರಿಗೆ ಸುಖ ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಪ್ರತಿದಿನ ಮನೆಯಲ್ಲಿರುವಂತಹ ದೇವರ ಕೋಣೆಗೆ ಪೂಜೆಯನ್ನು ಮಾಡಬೇಕು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ.